ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫರ್ gaming. R C B ತಂಡ ಮುಂಬೈ ಇಂಡಿಯನ್ಸ್ ವಿರುದ್ಧ ಗೆಲ್ಲಲೇಬೇಕಾದ್ರೆ ನಮ್ಮ ಕರ್ನಾಟಕದ ಬೆಂಕಿ ಬೌಲರ್ ನಮ್ಮ ತಂಡಕ್ಕೆ ಎಂಟ್ರಿ ಕೊಡಲೇಬೇಕು. ಯಾರು ಆಟಗಾರ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ, rcb ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗೈಸ್. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ತಿಲ್ಲ. ದಯವಿಟ್ಟು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಓಕೆ, ipl ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಮಹಾಯುದ್ಧ ಅಂತಲೇ ಹೇಳ್ಬೋದು. R C B versus Mumbai Indians ಪಂದ್ಯ ವಾಂಖಡೆಯಲ್ಲಿ ನಡೀತಾ ಇದೆ. ಈ ಒಂದು ಮ್ಯಾಚ್ ನಡೀತಾ ಇರೋದು ವಾಂಖಡೆಯಲ್ಲಿ. ಈ ಒಂದು ಸೀಸನ್ನಲ್ಲಿ ನಾವು ಒಂದು ಬಾರಿ ಅಷ್ಟೇ ಮುಂಬೈ ಇಂಡಿಯನ್ಸ್ ವಿರುದ್ಧ ಆಡೋದು. ಈ ಒಂದು ಮ್ಯಾಚ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದು. rcb ತಂಡ ಐದು ಮ್ಯಾಚಲ್ಲಿ ಒಂದು ಮ್ಯಾಚ್ ಅಷ್ಟೇ ಗೆದ್ದಿರೋದು, ನಾಲ್ಕು ಮ್ಯಾಚ್ನ ಸೋತಿದೆ. ನಮ್ಮ rcb ತಂಡ ಮುಂದೆ ಬರುವ ಪಂದ್ಯದಲ್ಲಿ ಗೆಲ್ಲಲೇಬೇಕು. ಮುಂಬೈ ಇಂಡಿಯನ್ಸ್ ವಿರುದ್ಧ ಈ ಒಂದು ಬದಲಾವಣೆನ ಮಾಡಲೇಬೇಕು rcb ತಂಡ. ಮಾಡಿದರೆ rcb ತಂಡ ಗೆಲ್ಲೋದು, ಇಲ್ಲ ಅಂತ ಅಂದರೆ ಸೋಲುವ ಸಾಧ್ಯತೆಗಳು ತುಂಬ ಹೆಚ್ಚಾಗಿದೆ. ಯಾರು ಬರಬೇಕು ಅಂತ ಅಂದರೆ ಗೊತ್ತಾ ಗೈಸ್ ನಿಮಗೆ ಯಾರು ಅಂತ? ನಮ್ಮ ಕರ್ನಾಟಕದ ನಂಬರ್ ಒನ್ ಬೌಲರ್ ವೈಶಾಖ್ ವಿಜಯ್ ಕುಮಾರ್ ಅವರು ನಮ್ಮ rcb ತಂಡದ ಪ್ಲೇಯಿಂಗ್ ಇಲೆವೆನ್ಗೆ ಸ್ಟ್ರೈಟ್ ಆಗಿ ಎಂಟ್ರಿ ಕೊಡಲೇಬೇಕು. ಕೆ ಕೆ ಆರ್ ವಿರುದ್ಧ ಸೂಪರ್ ಆಗಿ ಬಾಲಿಂಗ್ನ ಮಾಡಿದ್ದಾರೆ. ಆದರೆ ರಾಜಸ್ಥಾನ್ ರಾಯಲ್ಸ್ ಹಾಗೆ ಎಲ್ ಎಸ್ ಜಿ ಲಕ್ನೋ ವಿರುದ್ಧ ಚಾನ್ಸ್ ಕೊಟ್ಟಿಲ್ಲ. ತಪ್ಪು ಮಾಡಿದ್ದಾರೆ ನಮ್ಮ rcb ತಂಡ ಹಾಗೂ ಮ್ಯಾನೇಜ್ಮೆಂಟ್ ಅವರು. ನಮ್ಮ ಕರ್ನಾಟಕದ ನಂಬರ್ ಒನ್ ಬೌಲರ್ ಬರಲೇಬೇಕು. ವೈಶಾಖ್ ವಿಜಯ್ ಕುಮಾರ್ ಅವರು ಬ್ಯಾಟಿಂಗ್ ಕೂಡ ಮಾಡ್ತಾರೆ, ಫೀಲ್ಡಿಂಗ್ ಕೂಡ ಚೆನ್ನಾಗೇ ಮಾಡ್ತಾರೆ. ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ ರಣಜಿ ಟ್ರೋಫಿಲಿ ಒಂದು ಸೆಂಚುರಿ, ಎರಡು ಹಾಫ್ ಸೆಂಚುರಿ ಕೂಡ ಹೊಡೆದಿದ್ದಾರೆ. ಬೌಲಿಂಗ್ ಬಗ್ಗೆ ಹೇಳೋದಾದ್ರೆ ಹೇಳೋದು ಬೇಕಾಗೇ ಇಲ್ಲ ಗುರು. ಎಲ್ಲ ಥರದ ಒಂದು ಸ್ಕಿಲ್ ಕೂಡ ಇವರಲ್ಲಿದೆ. ಟಿ ಟ್ವೆಂಟಿಗೆ ಬೇಕಾಗಿರೋದು. rcb ತಂಡಕ್ಕೆ ಇವರು ಎಂಟ್ರಿ ಕೊಡಲೇಬೇಕು. ಯಾರ ಜಾಗದಲ್ಲಿ ಅಂತ ಅಂದರೆ ಮಯಾಂಕ್ ಡಾಗರ್ ಅವರ ಜಾಗದಲ್ಲಿ ಇವರು ಬರಲೇಬೇಕು ಗುರು. ಮ್ಯಾಕ್ಸ್ವೆಲ್ ಸ್ಪಿನ್ನರ್ ಆಗಿ ಯೂಸ್ ಮಾಡಿ, ವೈಶಾಖ್ ವಿಜಯ್ ಕುಮಾರ್ ಅವ್ರನ್ನ ಬೌಲರ್ ಆಗಿ ಯೂಸ್ ಮಾಡಿ ನಮ್ಮ ತಂಡ ಆ, ತಂಡಕ್ಕೆ ಪಕ್ಕ ಯೂಸ್ ಆಗ್ತಾರೆ ಅಂತಲೇ ಹೇಳ್ಬೋದು. ಹಾಗೆ viratkohli ಅವರು ಕೂಡ ಅವರ ಬ್ಯಾಟ್ ಕೊಟ್ಟಿದ್ದು ಇವರಿಗೆ. ಅವರ ಬ್ಯಾಟ್ನ ಹಿಡ್ಕೊಂಡು ಸೆಂಚುರಿ ಕೂಡ ಹೊಡೆದಿದ್ದಾರೆ ರಣಜಿಲಿ. ನೆಕ್ಸ್ಟ್ ಸೀಸನ್ ಅಲ್ಲೂ ಕೂಡ ಒಂದು ಸೆಂಚುರಿ ಬರಬೇಕು ಅಂತ ಅಂದರೆ viratkohli ಅವರು ನಮ್ಮ ವಿರ- ವೈಶಾಖ್ ವಿಜಯ್ ಕುಮಾರ್ ಅವ್ರಿಗೆ ಬ್ಯಾಟ್ನ ಕೊಡಲೇಬೇಕು. ನಮ್ಮ rcb ತಂಡ ಈ ಕೆಲವು ಬದಗ ಬದಲಾವಣೆಗಳನ್ನ ಮಾಡಿಕೊಂಡು ಬಂದರೆ ಮುಂಬೈ ಇಂಡಿಯನ್ಸ್ ವಿರುದ್ಧ ಗೆಲ್ಬೋದು ಅಂತ ಹೇಳ್ತೇನೆ ಗೈಸ್. ಯಾರೆಲ್ಲ ವಿಡಿಯೋನ ನೋಡ್ತಿದ್ದಾರೆ rcb ಅಭಿಮಾನಿಗಳು, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ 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 ಮಾಡ್ಕೊಳ್ಳಿ ಗೈಸ್. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.